Someshwara Shri Somnath ದೇವಸ್ಥಾನದಲ್ಲಿ ನವರಾತ್ರಿಯ ಅಂಗವಾಗಿ ಸಾಮೂಹಿಕ ಚಂಡಿಕಾ ಯಾಗ ಶುಕ್ರವಾರ ನಡೆಯಿತು. ಈ ವೇಳೆ ನಮೋ ಮೋಯರ್ ಗ್ಲೋಬಲ್ ಫೌಂಡೇಶನ್ ವತಿಯಿಂದ ಮೀರಾ ಮೋಹನ್ ಶೆಟ್ಟಿಯವರ ಸೇವೆಯಾಗಿ ಪಂಚದುರ್ಗಿ ಅಮ್ಮನವರಿಗೆ ಬೆಳ್ಳಿಯ ಮುಖವಾಡವನ್ನು ಸಮರ್ಪಿಸಲಾಯಿತು. ಈ ಬಗ್ಗೆ ಫೌಂಡೇಶನ್ನ ಸಲಹೆಗಾರರಾದ ನವೀನ್ ಬೆಲ್ಚಪ್ಪಾಡ ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು.
ನಮೋ ಮೋಯರ್ ಗ್ಲೋಬಲ್ ಫೌಂಡೇಶನ್ ಕಳೆದ 5 ವರ್ಷಗಳಿಂದ ತಮ್ಮ ಕಾರ್ಯಚಟುವಟಿಕೆಗಳನ್ನು ನಿರಂತರವಾಗಿ ನಡೆಸಿಕೊಂಡು ಬರ್ತಾ ಇದೆ. ಮುಂಬೈಯಲ್ಲಿರುವಂಥ ಸಂಸ್ಥೆ, ಅದರ ಅಂಗಸಂಸ್ಥೆ ಈಗ ನಮ್ಮ ಊರಿನಲ್ಲಿ ಇದೆ, Mangalore ಸೌತ್ ಅಂತೇಳಿ. ಅದು ಅನೇಕ ವರ್ಷಗಳಿಂದ ಒಳ್ಳೆ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಾಗೂ ಬಡವರಿಗೆ ಕೊಡುವಂಥ ಒಂದು ಧನ ರೂಪದಲ್ಲಿ ಇರಲಿ, ಅಲ್ಲ ಶೈಕ್ಷಣಿಕ ರೂಪದಲ್ಲಿರಲಿ, ಎಲ್ಲ ವಿಷಯದಲ್ಲಿ ಮುಂದುವರಿಸಿಕೊಂಡು, ವೈದ್ಯಕೀಯ ವಿಷಯದಲ್ಲಿ ಆಗಲಿ, ಎಲ್ಲ ವಿಷಯದಲ್ಲಿ ಮುಂದುವರಿಸಿಕೊಂಡು ಒಳ್ಳೆಯ ರೀತಿಯಲ್ಲಿ ನಡೆಯುತ್ತಾ ಇದೆ. ಹಾಗೆ ನಮ್ಮ ಈ ನಮೋ ಮೋಯರ್ ಗ್ಲೋಬಲ್ ಫೌಂಡೇಶನ್ ಇನ್ನು ಮುಂದಿನ ದಿನಗಳಲ್ಲಿ ಅದು ಒಳ್ಳೆಯ ರೀತಿಯಲ್ಲಿ ನಡೆದುಕೊಂಡು ಹೋಗಲಿಕ್ಕೆ ನಾವೆಲ್ಲರೂ ಶ್ರಮ ಪಡ್ತಾ ಇದ್ದೇವೆ. ಊರಿನಲ್ಲಿ, ಪರ ಊರಿನಲ್ಲಿ, ಎಲ್ಲ ಕಡೆಗಳಲ್ಲಿ ಶ್ರಮ ಪಡ್ತಾ ಇದ್ದೇವೆ. ಆದ ಕಾರಣ ಇವತ್ತಿನ ದಿವಸ ನಾವು ಎಲ್ಲರೂ ನಮೋ ಮೋಯರ್ ಗ್ಲೋಬಲ್ ಫೌಂಡೇಶನ್ನ ಅಧ್ಯಕ್ಷರಾಗಿದ್ದ ರವಿ ಉಚ್ಚಿಲ್ ಹಾಗೂ ನಮ್ಮೆಲ್ಲ ಸಮಿತಿ ಸದಸ್ಯರು ಇಲ್ಲಿ ಬಂದಿದ್ದೇವೆ. ಹಾಗೆ ಇವತ್ತಿನ ದಿವಸ ನಮ್ಮ ಸ್ವಾಮಿ ಸೋಮನಾಥನ ಸನ್ನಿಧಿಯಲ್ಲಿ ನಾವಿದ್ದೇವೆ. ಪಂಚದುರ್ಗಿ ಗುಡಿ, ಶ್ರೀ ಪಂಚದುರ್ಗಿ ಗುಡಿಯ ಎದುರಿನಲ್ಲಿ ನಾವಿದ್ದೇವೆ ಈಗ. ಹಾಗೂ ಆ ನಮೋ ಮೋಯರ್ ಗ್ಲೋಬಲ್ ಫೌಂಡೇಶನ್ನ ನಮ್ಮ ಸಕ್ರಿಯ ಸದಸ್ಯರಾಗಿರುವಂಥ ಮೀರಾ ಮೋಹನ್ ಶೆಟ್ಟಿ ಇವರು ಇವತ್ತಿನ ದಿವಸ ಪಂಚದುರ್ಗಿ ಅಮ್ಮನವರಿಗೆ ಮುಖವಾಡವನ್ನು ಸಮರ್ಪಿಸಿದ್ದಾರೆ, ಬೆಳ್ಳಿಯ ಮುಖವಾಡವನ್ನು ಸಮರ್ಪಿಸಿದ್ದಾರೆ. ಅವರು ಈ ಮೊದಲು ಅವರು ಸಮರ್ಪಿಸಿದ್ರು ಒಂದು ಮುಖವಾಡ. ಆ ಇವತ್ತಿನ ದಿವಸ 4 ಮುಖವಾಡವನ್ನು ಮತ್ತು ಅವರು ಒಟ್ಟು 5 ಮುಖವಾಡವನ್ನು ಈ ಪಂಚದುರ್ಗಿ ಗುಡಿಗೆ, ಆ ಪಂಚದುರ್ಗಿ ಅಮ್ಮನವರಿಗೆ ಸಮರ್ಪಿಸಿದ್ದಾರೆ. ಅದು ನಮ್ಮ ಗ್ಲೋಬಲ್ ಫೌಂಡೇಶನ್ನ ಮುಖಾಂತರ ಅವರು ಸಮರ್ಪಿಸಿದ್ದಾರೆ. ಆದ ಕಾರಣ ಇದಕ್ಕೆ ಸಂಪೂರ್ಣವಾದಂಥ ಬೆಂಬಲವನ್ನು ಶ್ರೀ ಸೋಮನಾಥ ದೇವರ ಆಡಳಿತ ಮಂಡಳಿ, ಕ್ಷೇತ್ರದ ಆಡಳಿತ ಮಂಡಳಿ ನಮಗೆ ಕೊಟ್ಟಿದೆ. ಹಾಗೂ ನಮ್ಮ ಆಗಿರುವಂಥ ಆಡಳಿತ ಮಂಡಳಿಯ ವ್ಯವಸ್ಥಾಪಕ ಸಮಿತಿಯ ಅಧ್ಯಕ್ಷರಾಗಿರುವಂಥ ರವೀಂದ್ರನಾಥ್ ರೈ ಅವರು ನಮಗೆ ಸಂಪೂರ್ಣ ಬೆಂಬಲವಾಗಿ ನಿಂತಿದ್ದಾರೆ. ಹಾಗೂ ಎಲ್ಲ ನಮ್ಮ ಈ ಸೋಮನಾಥ ಕ್ಷೇತ್ರದ ಎಲ್ಲ ಸಮಿತಿ ಹಾಗೂ ನಮ್ಮ ಮೂರೂರ ಬೋವಿ ಮಹಾಸಭಾದ ಅಧ್ಯಕ್ಷರಾಗಿದ್ದ ಹರೀಶ್ ಉಚ್ಚಿಲಿಗ ಉಪಸ್ಥಿತಿಯಲ್ಲಿದ್ದಾರೆ. ಹಾಗೂ ನಮ್ಮ ಮೂರೂರ ಬೋವಿ ಮಹಾಸಭೆಯ Someshwara ಟ್ರಸ್ಟಿ ಆಗಿರುವಂಥ ಕಿಶೋರ್ ಎಂ ಉಚ್ಚಿಲ್ ನಮಗೆ ತುಂಬ ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗೂ ಎಲ್ಲ ನಮ್ಮ ಆಡಳಿತ ಸಮಿತಿ, ಸೋಮನಾಥ ದೇವಸ್ಥಾನದ ಆಡಳಿತ ಸಮಿತಿ ನಮಗೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟಿದ್ದಾರೆ. ಹಾಗೆ ನಾವೆಲ್ಲ ಅಚ್ಚಮಾರರು, ಆ ಕ್ಷೇತ್ರದ ಅಚ್ಚಮಾರರು ನಮ್ಮೆಲ್ಲ ಇದ್ದೇವೆ. ಉದ್ಯಾವರ ಸ್ಥಾನದ ಅಚ್ಚಮಾರರು, ಅಡ್ಕ ಭಗವತಿ ಸ್ಥಾನದ ಅಚ್ಚಮಾರರು ಎಲ್ಲರೂ ಇದ್ದಾರೆ. ಆದ ಕಾರಣ ಸಮಾಜದ ಎಲ್ಲ ಮುಖಂಡರು ಇಲ್ಲಿ ಇದ್ದಾರೆ. ಆದ ಕಾರಣ ಇವತ್ತಿನ ಸಂದರ್ಭದಲ್ಲಿ ನಾವು ಒಪ್ಪಿಸುವಂಥ ಈ ಆಗಿರುವ ಆ ಮುಖವಾಡವನ್ನು ಆ ದೇವಿ ಸಂತೋಷವಾಗಿ ಸ್ವೀಕರಿಸಿ ಮುಂದೆಗೂ ಒಳ್ಳೆಯ ನಮಗೆಲ್ಲರಿಗೂ ಆಯುರಾರೋಗ್ಯ ಸುಖ ಸಂಪತ್ತು ಸೌಭಾಗ್ಯವನ್ನು ಕೊಡಲಿ ಅಂತ ನಾವು ಆಶಿಸ್ತೇವೆ. ಹಾಗೆ ವಿಶೇಷವಾಗಿ ನಾವು ಇವತ್ತಿನ ದಿವಸ ನಾವು ಅಡ್ಕಶ್ರೀ ಭಗವತಿ ಕ್ಷೇತ್ರ ಅಂತ ಹೇಳಿದರೆ ಅದು ಮೂರೂರ ಬೋವಿ ಮಹಾಸಭಾದ ಒಟ್ಟಿಗೆ ಇರುವಂಥ ಅದರ ಅಂಡರ್ನಲ್ಲಿರುವಂಥ ಸಂಸ್ಥೆ ಇದು ದೇವಸ್ಥಾನ ಅಡ್ಕಶ್ರೀ ಭಗವತಿ ಕ್ಷೇತ್ರ. ಆ ಭಗವತಿ ಕ್ಷೇತ್ರ ಮೂರೂರ ಬೋವಿ ಮಹಾಸಭಾ ಭಗವತಿ ಕ್ಷೇತ್ರದ ಪರವಾಗಿ ಇವತ್ತಿನ ದಿವಸ ನಾವು ಒಂದು ತೂಗು ದೀಪವನ್ನು, ಎರಡು ತೂಗು ದೀಪವನ್ನು ಇದನ್ನು ಸಹ ಇವತ್ತು ಸಮರ್ಪಿಸಿದ್ದೇವೆ ಶ್ರೀ ಪಂಚದುರ್ಗಿ ಅಮ್ಮನವರಿಗೆ. ಪಂಚದುರ್ಗಿ ಅಮ್ಮನವರು ಅಡ್ಕಶ್ರೀ ಭಗವತಿ ಕ್ಷೇತ್ರದ ಎಲ್ಲ ದೈವಗಳು ಬೇರೆ ಅಲ್ಲ, ಒಂದೇ ಅಂತೇಳಿ ನಮಗೆ ಇತಿಹಾಸವು ಹೇಳುತ್ತದೆ. ಸೋಮನಾಥ ದೇವರಿಗೂ ಪಂಚದುರ್ಗಿಗೂ ನಿಕಟವಾದ ಸಂಬಂಧ ಇದೆ, ಆತ್ಮೀಯವಾದ ಸಂಬಂಧ ಇದೆ. ಆದ ಕಾರಣ ಇವತ್ತಿನ ದಿವಸ ನಾವೆಲ್ಲರೂ ನಮ್ಮ ಸಮಾಜದವರು ಎಲ್ಲರೂ ಭಗವದ್ಭಕ್ತರು ಎಲ್ಲರೂ ಸೇರಿ ಆ ಸಮರ್ಪಿಸಿದಂಥ ಆ ಒಂದು ದೀಪವನ್ನು ಅದು ಸಹ ನಮ್ಮ ರವಿ ಇಂಡಸ್ಟ್ರೀಸ್ನವರು ನಮಗೆ ಉದಾರವಾಗಿ ರೀತಿ ನಮಗೆ ಕೊಟ್ಟಿದ್ದಾರೆ. ಅವರ ಮುಖಾಂತರವೂ ನಾವು ಇವತ್ತು ಅದನ್ನು ಸಮರ್ಪಣೆ ಮಾಡಿದ್ದೇವೆ. ಆದ ಕಾರಣ ಇವತ್ತಿನ ದಿವಸ ನಾವು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲರೂ ನಾವು ಸಮಾಜದ ಮುಖಂಡರು ಹಾಗೂ ಸೋಮನಾಥ ಆಡಳಿತ ಸಮಿತಿಯು ಹಾಗೂ ಭಗವದ್ಭಕ್ತರು ಎಲ್ಲರೂ ಹಾಗೂ ನವಮೋಯರ್ ಗ್ಲೋಬಲ್ ಫೌಂಡೇಶನ್ನ ಎಲ್ಲ ಸದಸ್ಯರು ಇದ್ದು ಎಲ್ಲವನ್ನು ಸುಸೂತ್ರವಾಗಿ ಈ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಗೊಳಿಸಿ ನಾವೆಲ್ಲರೂ ಇನ್ನು ಮುಂದಕ್ಕೆ ನಮಗೆಲ್ಲರಿಗೂ ಇಡೀ ನಮ್ಮ ಈ ಜನಾಂಗಕ್ಕೂ ಹಾಗೂ ಎಲ್ಲ ಭಗವದ್ಭಕ್ತರಿಗೂ ಆಯುರಾರೋಗ್ಯ ಸುಖ ಸಂಪತ್ತು ಸೌಭಾಗ್ಯವನ್ನು ಶ್ರೀ ಸೋಮನಾಥ ದೇವರು, ಆ ಪಂಚದುರ್ಗಿ ಅಮ್ಮನವರು ಹಾಗೂ ಪರಿವಾರ ದೇವರುಗಳು ಎಲ್ಲರೂ ಒದಗಿಸಿಕೊಡಲಿ ಅಂತ.
ಅಧ್ಯಕ್ಷರಾದ ರವಿ ಉಚ್ಚಿಲ್ ಅವರ ಉಪಸ್ಥಿತಿಯಲ್ಲಿ ಮೂರೂರು ಬೋವಿ ಮಹಾಜನ ಸಂಘದ ಅಧ್ಯಕ್ಷರಾದ ಹರೀಶ್ ಉಚ್ಚಿಲ್, ಕಿಶೋರ್ ಎಂ ಉಚ್ಚಿಲ್, ಭಗವತಿ ಕ್ಷೇತ್ರದ ಅಚ್ಚಮಾರರು ಈ ವೇಳೆ ಹಾಜರಿದ್ದರು. ಶ್ರೀದೇವಿಗೆ ಮುಖವಾಡ ಸಮರ್ಪಿಸಿದ ಮೂರೂರ ಬೋವಿ ಮಹಾಸಭಾದ ನಮ್ಮ ಮೋಯರ್ ಗ್ಲೋಬಲ್ ಫೌಂಡೇಶನ್ನನ್ನು ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಬಿ ರವೀಂದ್ರನಾಥ್ ರೈ ಅವರು ಶ್ಲಾಘಿಸಿ ಅಭಿನಂದನೆಯನ್ನು ಸಲ್ಲಿಸಿದರು.
ಕ್ಷೇತ್ರ ಲೆಕ್ಕಣಿಗೆ ಗೌರವ ಮೋಹನ್ ಶೆಟ್ಟಿ ಮತ್ತು ಮೀರಾ ಮೋಹನ್ ಶೆಟ್ಟಿ ದಂಪತಿಗಳು ಭಗವತಿ ಇದು ಪಂಚದುರ್ಗಿ ಅಮ್ಮನವರಿಗೆ ಮೊದಲೊಂದು ಪ್ರಧಾನ ದೇವರಿಗೆ ಒಂದು ಮೂಗುತಿದ್ದು ಬೆಳ್ಳಿ ಮುಖವಾಡ ಕೊಟ್ಟಿದ್ದರು. ಇನ್ನು ಉಳಿದ ಪಂಚದುರ್ಗಿಯಲ್ಲೇ ಒಂದು ದೇವರಿಗೆ ಮೇನ್ ದೇವರಿಗಿತ್ತು, ಉಳಿದ 4 ದೇವರಿಗೆ ಮುಖವಾಡ ಇರಲಿಲ್ಲ. ಅದನ್ನು ಕೂಡ ಇವತ್ತು ಅವರು ಬೆಳ್ಳಿಯ ಮುಖವಾಡವನ್ನು ಕೊಟ್ಟು ನಮ್ಮ ದೇವರಿಗೆ ಸೇವೆ ಮಾಡ್ತಾ ಇದ್ದಾರೆ. ಅದಕ್ಕೆ ಮೊದಲು ಕೂಡ ಪಂಚದುರ್ಗಿ ಕ್ಷೇತ್ರ ಬಹಳಷ್ಟು ಸೇವೆಯನ್ನು ಅವರು ಕೊಟ್ಟಿದ್ದಾರೆ. ಇನ್ನು ಈ ಸೋಮನಾಥ ಕ್ಷೇತ್ರಕ್ಕೂ ಅವರಿಂದ ಒಳ್ಳೆಯ ಸೇವೆ ಇದಕ್ಕೆಲ್ಲ ಕೊಡುವ ಭಾಗ್ಯ ಅವರಿಗೆ ಒದಗಲಿ ಅಂತಲೇ ಸೋಮನಾಥನಲ್ಲಿ ಪ್ರಾರ್ಥಿಸುತ್ತಾ ಅವರು ಕೊಟ್ಟಂತಹ ಈ ಬೆಳ್ಳಿಯ ಇದನ್ನು ನಮ್ಮ ಇವತ್ತು ಭಂಡಾರಕ್ಕೆ ಸಮರ್ಪಣೆ ಮಾಡ್ತಿದ್ದಾರೆ. ಮೋಹನ್ ಶೆಟ್ಟಿ ಶ್ರೀಮತಿ ಮತ್ತು ಶ್ರೀ ಮೋಹನ್ ಶೆಟ್ಟಿ ಮತ್ತು ಮೀರಾ ಮೋಹನ್ ಶೆಟ್ಟಿ ಅವರು ನಮ್ಮ ಪಂಚದುರ್ಗಿ ಅಮ್ಮನವರಿಗೆ 4 ಬೆಳ್ಳಿಯ ಮುಖವಾಡವನ್ನ ಇವತ್ತು ಅರ್ಪಿಸ್ತಿದ್ದಾರೆ. ಅವರ ಕೊಡುಗೆ ಗ್ಲೋಬಲ್
ನಮ್ಮ ಮೋಯರ್ ಗ್ಲೋಬಲ್ ಫೌಂಡೇಶನ್ ಮುಂಬೈ
ಗ್ಲೋಬಲ್ ಫೌಂಡೇಶನ್ ಅಂತ ಅದರ ಒಂದು ಚಾರಿಟೇಬಲ್ ಟ್ರಸ್ಟ್ ಇಂದ ಈ ಒಂದು ದೇವಸ್ಥಾನಕ್ಕೆ ಸಮರ್ಪಣೆ ಮಾಡ್ತಿದ್ದಾರೆ ಬೆಳ್ಳಿಯ ಮುಖವಾಡವನ್ನ. ಈ ಹಿಂದೆ ಕೂಡ ಅವರು ತುಂಬಾ ಅಷ್ಟು ಅದೇ ಫಸ್ಟ್ ಇದು ಈ ಮೇನ್ ಇದು ಕೂಡ ಅವರೇ ಕೊಟ್ಟದ್ದು. ಈಗ ಉಳಿದ 4 ಪಂಚದುರ್ಗಿಯಲ್ಲಿ ಉಳಿದ 4ಕ್ಕೆ ಇದರ ಅವಶ್ಯಕತೆ ಇತ್ತು, ಅದನ್ನು ಇವತ್ತು ಅವರು ಪೂರೈಸಿದ್ದಾರೆ. ಇನ್ನಷ್ಟು ಸೇವೆ ಮಾಡೋ ಭಾಗ್ಯ ಮೋಹನ್ ಶೆಟ್ಟಿ ದಂಪತಿಗಳಿಗೆ ಸೋಮನಾಥ ಪಂಚದುರ್ಗಿಯಮ್ಮ ರಾಜರಾಜೇಶ್ವರಿ ಕೊಡಲಿ. ಇವತ್ತೊಂದು ಬಹಳ ಒಳ್ಳೆಯ ದಿವಸ, ಲಲಿತ ಪಂಚಮಿ ದಿವಸ, ಚಂಡಿಕಾ ಯಾಗ ಆಗ್ತಿದೆ. ಆ ಸಂದರ್ಭದಲ್ಲಿ ದೇವಿಗೆ ಮುಖವಾಡವನ್ನು ಅರ್ಪಿಸುತ್ತಿದ್ದಾರೆ. ಇನ್ನಷ್ಟು ಈ ಸೋಮನಾಥ ಕ್ಷೇತ್ರದ ಸೇವೆ ಮಾಡುವ ಹಾಗೂ ಅಡ್ಕ ಭಗವತಿ ಕ್ಷೇತ್ರ ಅನನ್ಯ ಸಂಬಂಧ ಇರುವಂಥ 2 ಕ್ಷೇತ್ರಗಳು ಈ ಸೇವೆ ಮಾಡುವ ಅವಕಾಶ ಅವರಿಗೆ ಇನ್ನಷ್ಟು ಲಭಿಸಲಿ ಅಂತ ಈ ಸಂದರ್ಭದಲ್ಲಿ ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿಯ ಪರವಾಗಿ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ.